Hi everyone, Assalamu alaikum. Welcome back to my YouTube channel. ಇಂದು ನಾನು what I eat in a day ಪಿನ್ನ ನಂಗೆ ಪರ್ತಲದಲ್ಲಿ ಪೋಗಿಂತ ಅದ್ರ ஒரு ಚೆರಿಯ ஒரு ನಾನು vlog ಹಾಕಿತ್ತಿಟ್ರ. ಸ್ಕಿಪ್ ಹಾಕಂಟು ಈ ವಿಡಿಯೋ ನೋಕೋರು. ಪಿನ್ನ ಆರೆಂಗ್ ಸಬ್ಸ್ಕ್ರೈಬ್ ಹಾಕಂಟು ನನ್ನ ವಿಡಿಯೋ ನೋಕ್ರಂಟಾಯಂಗ್ ನಂದು ಈ ವಿಡಿಯೋ ನಿಮಗೂ ಇಷ್ಟ ಅವರುಂಟಾಯಂಗ್ ಸಬ್ಸ್ಕ್ರೈಬ್ ಹಾಕೋರು. ಮುಟ್ಟ ಉಳ್ಳೋ ಬೆಲ್ ಬಟನ್ ಪ್ರೆಸ್ ಹಾಕೋರು. ಅಪ್ಪ ನಾನು ಸಿಸ್ಟರ್ ರೌತ್ಲಿನ್ನ ಅವ್ಡು ನಾನು ನನ್ನ ಉಮ್ಮ ರೌತುಗು ಪೋಂಡೆ. ಅಪ್ಪ ಸುಬೈತೆ ನಾಷ್ಟ ನಂಗೆ ಸ್ಯಾಮೆಂ ಪಿನ್ನಂಗ ಕೋಳ್ಳೆ ಕರಿ ಹಾಕಿತ್ತಿನ. ಅಪ್ಪ ಉಚ್ಚ ತೋಲ್ ನಂಗಲ್ದು ನಂಗೆ ತೆಲ್ ಬೇರೆ ಸೌರಲ್ಲಿಂತು ಅದ ಲೈಟ್ ಬರಮೊತ್ತಿಗೆ ஒரு ಗಂಟೆಂದು ಮೈಟಿಂತು. ಅಪ್ಪ ನಂಗೆ ஒரு ಶಾಪಲ್ಲಿ ನಿಪ್ಪಾಟಿತ್ತು ஒரு ಬಾದಾಮ್ ಜ್ಯೂಸ್ ಎಲ್ಲ ಕುಡ್ಚಿತ್ತು. ಇಪ್ಪ ನಾನು ನನ್ನ ಉಮ್ಮರತ್ತು ಪಾಯಿಂಟುಲ್ಲೆ. ಪಿನ್ನ ನನ್ನ ಹಸ್ಬೆಂಡ್ ಬರಮೊತ್ತಗು chakkeappam ಎರ್ತ ಬಂದಟಿಂತು ಅದು ಅವಡ ಮಾಮಿ ಹಾಕಿಟ್ಟು ಕಡ್ತಿದ್ದು. ಅಪ್ಪ ಅದು ಮೇಲೆ ತಿಂದಿತ್ತು. ಪಿನ್ನ ಉಚ್ಚತೆ ಚೋರು ಮಗನಮೆ ರೆಡಿ ಹಾಕೋಗು ಮಿಂತು. ಅಪ್ಪ ನಾನು ಅಂಡು ಉಚ್ಚೆಗೆ ಬಿರಿಯಾನಿ ಹಾಕೋನುಂಟು ಪ್ಲ್ಯಾನ್ ಹಾಕಿ ತಿಂದ. ನೋಕೊಂಬತ್ತಿಗೆ ಬಿರಿಯಾನಿ ಆಮತ್ತಿಗೆ ಲೇಟ್ ಆವುಚಂತು ನಂಗೆ ಅವ್ರ ಬರಮೊತ್ತಿಗೆ ஒரு ಗಂಟೆ ಕಲ್ഞ്ഞಿಟ್ಟಿಂತಲ್ಚಂತು ಕಪ್ಸ್ ಹಾಕಂಟು. ಅಪ್ಪ ಅಂಡು ಉಚ್ಚೆಗೆ ಎರ್ಚಿರ ಕಪ್ಸ್ ಅಂಪಿನ ಚಿಕನ್ ಫ್ರೈ ಹಾಕಂಟು. chakkeappam ಎಲ್ಲ ಸೀಸನ್ಲು ಒರ್ಕಮೆ ಹಾಕ್ರೆ ಹೈಯೆಸ್ಟ್ ಆಯ್ತು. ಅಪ್ಪ ನಂಗೆ ವರ್ಷದ ಒರ್ಕ ಹಿಂಗೆ chakkeappam ಹಾಕಿ ಉಂಟಿನ್ನ. ಮಳೆಗಾಲತ್ಲ ಹೈಯೆಸ್ಟ್ ಆಯ್ತು chakkeappam ಪಿನ್ನ ಮುರುಂಗೆ ಸೊಪ್ಪು ಪೊಡಿಕರಿ ತಗರ ಚೊಪ್ಪು ಪೊಡಿಕರಿ ಹಂಗಂತಿದೆ ಹೈಯೆಸ್ಟ್ ಆಯ್ತು ಹಾಕ್ರಾರು. ಅದು ಈ ಮಳೆಗಾಲದಲ್ಲಿ ತಿನ್ನೋಗು ನಲ್ಲ ಟೇಸ್ಟ್ ಅವರು. ಪಿನ್ನ ಅಂಡು ಉಚ್ಚೆಗು ಮಂಗನಮೆ ನಲ್ಲ ಮಳೆ ಬಂದುಂಟಿಂತು. ಅಪ್ಪ ನಾನಿದು ಕಪ್ಸ್ ಹಾಕಿ ಉಂಟುಲ್ಲೆ. ಕಪ್ಸ್ ಅಂಟಾಂಗ ನಂಗೆ ಈಸಿಲಿ ಹಾಕ. ಪಿನ್ನ ನಂಗೆ ಕುಕ್ಕರ್ಲ ಹಾಕ್ರಂಟಾಂಗೆ ಎನುಮ್ ನಂಗೆ ಬೇಗಮೆ ಆಯ್ತು ಕಿಟ್ರು. ಅಪ್ಪ ಅಂಡು ಉಚ್ಚೆಗೆ ಎರ್ಚಿರೋ ಕಪ್ಸ ಕೋಳಿ ಕಾಚಿದು ಪಿನ್ನ ಇದು ಸಲಾಡ್ ಇದು ಇತ್ತರ ಹಾಕಿ ತಿನ್ನಿ. ಪಿನ್ನ ಅಂಡು ಮೋಂದಿಗೆ ನಂಗೆ icecream ತಿನ್ನೋಗು ಚಂತು ಸ್ಕೂಪ್ಸ್ ಕೆಫೆಗೆ ಪೋಯ್ಟಿನ್ನ. അവിടെ ನಂಗೆ ಆರ್ಡರ್ ಹಾಕಿರೋ icecream ಒಂದು ಡ್ರೈ ಫ್ರೂಟ್ ಕಾಕ್ಟೈಲ್ ಪಿನ್ನೊಂದು ಮ್ಯಾಂಗೋ ಫ್ಲೇವರ್ ಅದು icecream. ಅಲ್ಲಲ್ಲ. ಡ್ರೈ ಫ್ರೂಟ್ಸ್ ಕಾಕ್ಟೈಲ್ ಇನ್ನೇ ಪೇರು ಅದು ಹೈಯೆಸ್ಟ್ ಆಯ್ತು ಡ್ರೈ ಫ್ರೂಟ್ಸ್ ಇನ್ನೆ. ಪಿನ್ನ ಮ್ಯಾಂಗೋ ಫ್ಲೇವರ್ ಅದು ನಲ್ಲ ಟೇಸ್ಟ್ ಇಂತು. ಇದು ನಲ್ಲ ಇಂತ ಹಿಂಗೆ ಡ್ರೈ ಫ್ರೂಟ್ಸ್ ಚೊಮ್ಮಿಂತು. ಕೂಡ ನಂಗೆ icecreams ಮಾತ್ರ ಅಲ್ಲ ಒಳ್ಳೆ ಚೈನೀಸ್ food ಮುಂಡು. ನಂಗೆ ನೂಡಲ್ಸ್ ಪಿನ್ನ ಗೋಬಿ ಮಂಚೂರಿ ಹಂಗಂತಿದ್ದು ಚೊಮ್ಮ ಐಟಮ್ಸ್ ಮುಂಡು.
icecream ಎಲ್ಲ ತಿಂದು ಬಂದ ಪಿನ್ನ ಹಸ್ಬೆಂಡಿಗೆ ಹೇರ್ ಕಟಿಂಗ್ ಹಾಕೋ ಹೋಗಿಂತ. ಪಿನ್ನ ನಂಗೆ ಚರ್ಮುರಿ ತಿನ್ನ ಚಂತ ಊಡೆ ನಂಗು ನಲ್ಲೋ ಚರ್ಮುರಿ ಕಿಟ್ಟು ನಂಗೆ ಹೈಯೆಸ್ಟ್ ಆಯ್ತು ಊಡೆ ನಂಗೆ ಚರ್ಮುರಿ ತಿನ್ನರೆ. ಊಡೆ ನಂಗು ಚರ್ಮುರಿ ಮಾತ್ರ ಅಲ್ಲ, ಬಾಯ್ಲ್ಡ್ ಎಗ್ ಪಿನ್ನ ಹಾಫ್ ಬಾಯ್ಲ್ ಪಿನ್ನ ಹಂಗಂತ ಸುಮ್ಮ ಐಟಮ್ಸ್ ಎಲ್ಲ ಉಂಡು. ಅಪ್ಪ ನಾನು ಊಡೆ ಬಂದೆಂಗ ಚರ್ಮುರಿ ಮಾತ್ರ ಆರ್ಡರ್ ಹಾಕ್ರೆ.
ಆರು ಹಾಫ್ ಬಾಯ್ಲ್ ತಿಂದು ಬಂದ.
ಫುಲ್ ಮಳೆ ಬಂದುಂಟಿಂತ ನಾನಂಡು ಬಂದರೆ ನನ್ನ ಹಸ್ಬೆಂಡ್ ರೌತುಗು. ಪಿನ್ನ ನಾನು ಡಾರ್ಕ್ ಸರ್ಕಲ್ ರಿಮೂವ್ ಆಗೋರು ರೆಸಿಪಿ ಹಾಕಿಟ್ಟಿಟ್ಟು ತಿನ್ನ. ನನ್ನ ಯೂಟ್ಯೂಬ್ ಚಾನಲ್ ಉಂಡು, ನಿಂಗೆ ನೋಕಿಟ್ಲೆಂಗೆ ನೋಕೋರು. ಈ ಕ್ರೀಮ್ ನಾನು ಹೈಯೆಸ್ಟ್ ಆಯ್ತು ನಾನು ಯೂಸ್ ಹಾಕ್ರೆ ವಿಟಮಿನ್ ಇ ಕ್ಯಾಪ್ಸುಲ್ ಟ್ಯಾಬ್ಲೆಟ್ ಪಿನ್ನ ಅಲೋವೆರಾ ಜೆಲ್ mix ಹಾಕಿತ್ತು ಇಟ್ಟತ್ತು. ಇದು ನಾನು ಹೈಯೆಸ್ಟ್ ಆಯ್ತು ಹಾಕಿಟ್ಟು ಫ್ರಿಜ್ಲಿ ಸ್ಟೋರ್ ಹಾಕಿತ್ತು ಬೈಕ್ರೆ ಬೇನೆ ಆಯಪ್ಪ ನಾನು ಯೂಸ್ ಹಾಕ್ರೆ. ಅಪ್ಪದ ಅಲೋವೆರಾ ಜೆಲ್ಲಮ್ ಖಾಲಿ ಆಯ್ಟಿಂತು ಅದು ಬಿಲ್ ಪಟ್ಟಿತ್ತು ನಾನು ಈ ಕ್ರೀಮ್ ರೆಡಿ ಹಾಕ್ರೆ. ಇದು ನಂಗೋಗು ಫೇಸ್ಗೂ ಬೇನೆಂಗೆ ಅಪ್ಲೈ ಹಾಕ, ಪಿನ್ನ ಡಾರ್ಕ್ ಸರ್ಕಲ್ ಇಂದೆಂಗು ಅದಕ್ಕೂ ಅಪ್ಲೈ ಹಾಕ. ಅವರು ನಂಗಿದು ಬೇಗನೆ ರಿಸಲ್ಟ್ ಎಂದುಂ ಕಿಟ್ಲ ತ್ರೀ ವೀಕ್ಸ್ ಟೂ ವೀಕ್ಸ್ ನಂಗೆ ಯೂಸ್ ಹಾಕೋನು ಡೈಲಿ. ಜಾವುಗು ನಂಗೆ ಅಪ್ಲೈ ಹಾಕಿಟ್ಟು ಸುಬೈಕ್ ವಾಶ್ ಹಾಕಿ ಹೆಂಗೈತು. ಇದು ಹೆಂಗನೆ ಕ್ರೀಮ್ ಹಾಕ್ರೆ ಹೆಂಗನೆ ಯೂಸ್ ಹಾಕ್ರೆ ಚೊಂತ ನಾನು ಫುಲ್ ಡೀಟೇಲ್ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಉಂಡು, ನಿಂಗೆ ನೋಕಿಟ್ಲೆಂಗೆ ನೋಕೋರು. ಪಿನ್ನ ಅಂಡು ನೈಟ್ ನಂಗೆ ನೈಟ್ ಔಟ್ ಪೋಯ್ಚಂತ ಪ್ಲ್ಯಾನ್ ಎಂದು ಮಿಲ್ಲಂತ ಸಡನ್ಲಿ ಪ್ಲ್ಯಾನ್ ಹಾಕಿತ್ತು ನಂಗೆ ಪೋಯ್. ನಂಗೆ ಯಾರೈತೆ ಫ್ಯಾಮಿಲಿ ಎಲ್ಲ ಒಟ್ಟಿಗಿಂದೆಂಗೆ ನಂಗೆ ಹಿಂಗೆ ನೈಟ್ ಔಟ್ ಪೋಂಡ ಫಸ್ಟ್ ಟೈಮ್ ಎಂದು ಮಲ್ಲ ನಂಗೆ ಎಲ್ಲರೂ ಒಟ್ಟಿಗಿಂದೆಂಗೆ ಹೈಯೆಸ್ಟ್ ಆಯ್ತು ನಂಗೆ ಪೋಂಡ ನೈಟ್ ಔಟು ಪೋಯ್ಟು ಕಾಫಿ ಟೀ ಹಂಗಂತಿದೆ ಎಂದು ಕುಡ್ಸಿತ್ತು ಬಂಡೆ. ಅಂಡು ನಂಗೆ ಪೋಂಬತ್ತುಗು ಪನ್ನೆಂಡು ನಾಲ್ಕು ಆಯ್ಟಿಂತು ನಂಗೆ ಪೋಯ್ಡೆ ಟೀ ಟೈಮ್ಗು.
ಸುಬೈಕದ್ ಬೆಲ್ಲ ಅಂತ ಕೃಷ್ಣ ವಿಲಾಸ.
ಹಾಯ್ ಗಾಯ್ಸ್, ನೋಕೋರು ನೋಕೋರು ನಂಗೆ ಕೂಡ ಬಂದ್ರ ಟೀ ಟೈಮ್ಗೆ.
ಊಡ ನಂಗೆ ಫಸ್ಟ್ಗೆ ಆರ್ಡ್ರ್ ಹಾಕಿರೆ ಕಾಫಿ ಪಿನ್ನ ಮಸಾಲ ಟೀ. ಮಸಾಲ ಟೀ ಅಂತೂ ನಲ್ಲ ಟೇಸ್ಟ್ ಇಂತು. ನಿಂಗ ಎ ಬಿ ಸಿ ರೋಡು ಟೀ ಟೈಮಿಗೆ ಪೋಯೆಂಗ್ ಮಸಾಲ ಟೀ ಅವ್ರಕ ಟ್ರೈ ಹಾಕಿತ್ತು ನೋಕೋರು. ಪಿನ್ನ ಬಾಯ್ಲ್ಡ್ ಎಗ್, ಪಿನ್ನ ಮ್ಯಾಗಿ ವಿತ್ ಆಮ್ಲೆಟ್, ಪಿನ್ನ ಪ್ಲೇನ್ ಮ್ಯಾಗಿ. ಮ್ಯಾಗಿ ಅಂತೂ ಚೊಮ್ಮ ಖಾರ ಇಂತು. ಪಿನ್ನ ನಂಗೆ ಆರ್ಡ್ರ್ ಹಾಕಿರೆ ಗೋಲಿ ಸೋಡಾ. ಇದು ಪಂಡಲ್ ಪಿನ್ನ ಇನ್ನಿದೆ ಹಂಗೆ ಇಪ್ಪ ಇದು ಟ್ರೆಂಡ್ ಆಯ್ಡು ಈ ಗೋಲಿ ಸೋಡಾ. ಮಳೆಗಾಲದಲ್ಲಿ ಹಿಂಗನೆ ನೈಟ್ ಔಟ್ ಪೋಂಡಿದುಂ ಪಿನ್ನ ಕಾಫಿ ಟೀ ಹಿಂಗನೆ ಮ್ಯಾಗಿ ಹಿಂಗನೆ ಬೆಚ್ಚ ಐಟಮ್ ಎಂದುಂ ತಿನ್ನರ್ದು ಅದು ஒரு ಹ್ಯಾಪಿ ಬೇರೆಮೆ. ನಿಂಗೆ ಹಿಂಗನೆ ಒರ್ಕಂ ಪೋಯ್ಟಿಲ್ಲೆಂಗ್ ಒರ್ಕ ನಿಂಗೆ ಹಿಂಗನೆ ಪೋಯ್ತು ನೋಕೋರು. ಗೋಲಿ ಸೋಡಾ ನಂಗೆ ಆರ್ಡ್ರ್ ಹಾಕಿರೆ ಪೈನಾಪಲ್ ಫ್ಲೇವರ್ ಅದು. ನಂಗೆಂದು ಹತ್ರ ஒரு ಟೇಸ್ಟ್ ಎಂದು ಇಲ್ಲ ಅಂತ. ಕಾಫಿ ಟೀ ಎಲ್ಲ ನಲ್ಲ ಟೇಸ್ಟ್ ಇಂತ. ನಿಂಗೆ ಒರ್ಕ ಪೋಯ್ತು ನೋಕೋರು. ಪಿನ್ನ ನಂಗೆ ಅವ್ರ ಬರಮೊತ್ತುಗು ಜನ ನಾಪಾಯ್ಟಿಂತ. ಪಿನ್ನ ಅವ್ರ ಬಂದಿಟ್ಟು ಮಂಗನಮೆ ಅವ್ರು ನಾಲ್ಕು ಗಂಟೆ ತೋಲೆಲ್ಲ ಮುಂಡೆ ಉಂಟು ಮಿನ್ನ. ಅಪ್ಪ ಎಲ್ಲಾರು ಇಕ್ಕೊಂಬತ್ತುಗು ಅದೊರು ಜಾಲಿ ಬೇರೆ ಮೇಲೆ. ಅಪ್ಪ ಎಲ್ಲಾರು ದೇಶದ ಮುಂಡಿತ್ತು. ಪಿನ್ನ ನಂಗೆ ನಾಲ್ಕು ಗಂಟೆಲಿ ಪಿನ್ನೆ ಮೇಲೆ ಹೊರಂಗಿರೆ. ಈ ಚೆರಿಯ vlog ನಾನು ಊಡೆಗೆ ಎಂಡ್ ಹಾಕ್ರೆ. ಈ vlog ನಿಮಗೂ ಇಷ್ಟ ಆಯ್ತಿಂದೆಂಗ್ ನಂದು ಚಾನಲ್ ಸಬ್ಸ್ಕ್ರೈಬ್ ಹಾಕೋರು, ಮುಟ್ಟ ಉಳ್ಳ ಬೆಲ್ ಬಟನ್ ಪ್ರೆಸ್ ಹಾಕೋರು, ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಹಾಕಿಟ್ಟು ಕೊಡ್ಕೋರು. ನೆಕ್ಸ್ಟ್ ಇನ್ಶಾಲ್ಲ ನಲ್ಲ ஒரு ರೆಸಿಪಿರ ವಿಡಿಯೋ ಮಾಯ್ತು ಇಲ್ಲ ಇಂಗನೆ ஒரு ವ್ಲಾಗ್ರ ವಿಡಿಯೋ ಮಾಯ್ತು ಬಂಡ. Thank you.